ಅದಕ್ಕೂ ಮುಂಚೆ
ಒಂದು ಮಳೆ ಬಿಲ್ಲು, ಒಂದು ಮಳೆ ಮೋಡ.
ಮಚ್ಚು ಒಡವೆ ಥರ ಕಾಣಿಸ್ಬಾರ್ದು, ಒಡೆಯೋ ಥರ ಕಾಣಿಸ್ಬೇಕು. ಆಯುಧ ಹಿಡಿದ್ರೆ ಅಲಂಕಾರ ಕಾಣಿಸ್ಬಾರ್ದು, ಅಹಂಕಾರ ಕಾಣಿಸ್ಬೇಕು. ಬಂದೂಕಲ್ಲ, 100 ಪಿರಂಗಿನ ಅಡ್ಡ ಬಂದರು ನಾನು ತಡೆದು ನಿಲ್ಸಕ್ಕಾಗಕ್ಕಿಲ್ಲ.
ಡಿಬಾಸ್ ದರ್ಶನ್ ರ ಗೆಳತಿಯಾಗಿರುವಂತಹ ಪವಿತ್ರ ಗೌಡರಿಗೆ ಅಸಭ್ಯವಾದಂತಹ ಚಿತ್ರವನ್ನ ಕಳಿಸಿ ಅಸಭ್ಯ ವರ್ತನೆ ಮಾಡ್ದ ಅಂತೇಳಿ ಚಿತ್ರದುರ್ಗ ಮೂಲದ ರೇಣುಕಾ ಸ್ವಾಮಿಯನ್ನ ಕರೆತಂದು ಹಿಂಸೆ ನೀಡಿ ಆತನನ್ನ ಕೊಲೆ ಮಾಡಿರುವಂತಹ ಆರೋಪದಲ್ಲಿ ದರ್ಶನ್ ಈಗ ಬಂಧನಕ್ಕೊಳಗಾಗಿದ್ದಾರೆ. ದರ್ಶನ್ನ ಗೆಳತಿಯಾಗಿರುವಂತಹ ಪವಿತ್ರ ಗೌಡ ಸೇರಿದಂತೆ 13 ಜನರನ್ನ ಪೊಲೀಸರು ಬಂಧಿಸಿದ್ದಾರೆ. ಇಡೀ ದಿನ ಇವರನ್ನ ಡ್ರಿಲ್ ಮಾಡಿಸಲಾಯಿತು. ನಂತರ ಇಡೀ ದಿನ ನಡೆದಂತಹ ಬೆಳವಣಿಗೆಗಳಲ್ಲಿ ಅವರ ವೈದ್ಯಕೀಯ ತಪಾಸಣೆ ಮತ್ತು ಹಲವು ರೀತಿಯಾದಂತಹ ಮಾಹಿತಿಗಳನ್ನ ಕಲೆ ಹಾಕಲಾಗಿದೆ. ಡಿ ಬಾಸ್ ದರ್ಶನ್ ರವರ ಸ್ನೇಹಿತರು ಸೇರಿ ರೇಣುಕಾ ಸ್ವಾಮಿಯನ್ನ ಹಿಂಸೆ ನೀಡಿ ಕೊಲೆ ಮಾಡಿದ್ದಾರೆ ಎನ್ನುವಂತ ಗಂಭೀರ ಆರೋಪ ಕೇಳಿ ಬಂದಿದೆ. ಈಗ ಸಂಜೆ ವೇಳೆಗೆ ಎಲ್ಲ 13 ಜನ ಆರೋಪಿಗಳನ್ನ ನ್ಯಾಯಾಧೀಶರ ಮುಂದೆ ಹಾಜರುಪಡಿಸಿದಾಗ 6 ದಿನಗಳ ಕಾಲ ಪೊಲೀಸ್ ಕಸ್ಟಡಿಗೆ ನೀಡಿ ನ್ಯಾಯಾಧೀಶರು ಆದೇಶವನ್ನು ಹೊರಡಿಸಿದ್ದಾರೆ. ಇದೀಗ ಈ ಒಂದು ಪ್ರಕರಣ ಇಡೀ ರಾಜ್ಯದಾದ್ಯಂತ ತೀವ್ರ ಚರ್ಚೆಗೆ ಒಳಪಟ್ಟಿದೆ ಹಾಗೂ ರಾಷ್ಟ್ರೀಯ ಮಾಧ್ಯಮಗಳಲ್ಲೂ ಕೂಡ ಕನ್ನಡದ ನಟನೋರ್ವ ಬಂಧನಕ್ಕೊಳಗಾಗಿರುವಂತಹ ಸುದ್ದಿ ಎಲ್ಲೆಡೆಯೂ ಕೂಡ ಸದ್ದು ಮಾಡುತ್ತಿದೆ.
ಒಂದೊಂದೇ ನಡ್ಕೋಬೋದಲ್ಲ. ಹೌದೌದೌದು.
ನೀವು ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವೀಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.